ಚಿಕ್ಕಮಗಳೂರು AMSC MOTO FEST ಮತ್ತು ಅದನ್ನು ಅನುಸರಿಸಿದ್ದ DIRTPRIX ಮಲೆನಾಡು ಭಾಗದ ಅತ್ಯಂತ ನಿರೀಕ್ಷಿತ ಮೋಟೋಸ್ಪೋರ್ಟ್ಸ್ ಕಾರ್ಯಕ್ರಮಗಳಲ್ಲಿ ಒಂದಾಗಿದ್ದು, ಇದೀಗ ಚಿಕ್ಕಮಗಳೂರಿನಲ್ಲಿ ವೇಗ, ಕೌಶಲ್ಯ ಮತ್ತು ಸಾಹಸದಿಂದ ತುಂಬಿದ 2 ದಿನಗಳ ಕಾರ್ ಬೈಕ್ ಮೇಳವನ್ನು ಆಯೋಜಿಸಿದ್ದೇವೆ ಎಂದು ಅಬ್ಲೇಜ್ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ನ ಗೌತಮ್ ತಿಳಿಸಿದರು.
ನಾಳೆ ಬಂದು AMSC Moto fest ಅಂತ ಹೇಳಿ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು 2 ದಿವಸದ ಒಂದು ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ ದಿನ ಒಂದಲ್ಲಿ ನಾವೇನು ಮಾಡೋಕ್ಕಾಗುತ್ತೆ ಮಾಡ್ತಿದ್ದೀವಿ ಅಂದರೆ ಒಂದು ಆಟೋ ಎಕ್ಸ್ಪೋ ಥರ ಮಾಡ್ತಿದ್ದೀವಿ. ಈಗ ಕೆಲವರು ತುಂಬ ಜನ ನೀವು ನೋಡಿರ್ತೀರ, ತುಂಬ ಚೆನ್ನಾಗಿ ಕಾರ್ ರೆಡಿ ಮಾಡಿರ್ತಾರೆ, ಬಟ್ ಅವ್ರಿಗೆ ಎಲ್ಲೂ ಒಂದು ವೇದಿಕೆ ಸಿಗ್ತಾ ಇರಲ್ಲ. ಜನಗಳ ಹತ್ರ ಹೋಗಿ ಒಂದು ಅವ್ರು ಮಾಡಿರುವಂಥ ಖರ್ಚುಗಳನ್ನು ಗಾಡಿ ಮೇಲೆ, ಅವರ ಒಂದು ವಾಹನದ ಮೇಲೆ ಒಂದು ಎಲ್ಲೂ ಒಂದು ಇದು ಸಿಗ್ತಾ ಇರಲ್ಲ, ಯಾರು ಎಲ್ಲಿ ಡಿಸ್ಪ್ಲೇ ಮಾಡೋದು, ಎಲ್ಲಿ ಇದು ಮಾಡೋದು ಅಂತ. ಅದಕ್ಕೋಸ್ಕರ ನಾವೊಂದು ಅವ್ರಿಗೊಂದು ವೇದಿಕೆ ಮಾಡಿಕೊಡ್ತಾ ಇದ್ದೀವಿ. ಒಂದು ಲಕ್ಸುರಿ ಕಾರ್ ಆಗಲಿ, ಒಂದು ಮಾಡಿಫೈ ಆಗಿರೋಂಥ ಕಾರ್ ಆಗಲಿ, ಇಂಥ ಒಂದು ಜಾಗದಲ್ಲಿ ಮಾತ್ರ ಬಂದು ನಿಮ್ಮದೇನಿದೆ, ನೀವು ಏನು ಮಾಡಿದ್ದೀರಾ ಅನ್ನೋದಕ್ಕೋಸ್ಕರ ಒಂದು ವೇದಿಕೆ ಇದು ಆಟೋ ಎಕ್ಸ್ಪೋ ಅಂತ ಮಾಡ್ತಾ ಇರೋದು. ಇದರಲ್ಲಿ ಹಲವಾರು ಕಡೆಯಿಂದ ಬರ್ತಾ ಇದ್ದಾರೆ ಅವರ ಕಾರನ್ನು ಡಿಸ್ಪ್ಲೇ ಮಾಡೋಕ್ಕೆ ಮತ್ತು ಬೈಕ್ಸನ್ನು ಡಿಸ್ಪ್ಲೇ ಮಾಡೋಕ್ಕೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಕ್ತಿ ಟೊಯೋಟಾ, ವಾಮ್ಸಿ ಮರ್ಲಾ ಅವರ ಬೆಂಬಲದೊಂದಿಗೆ Chikkamagaluru Bullet Riders, Race Dynamics, AMMYFIED Rallying, Force Gurkha, Global Village ಮತ್ತು ಅಕ್ಷಯ ಆಕ್ವಾ ಸಹಯೋಗದೊಂದಿಗೆ ಮೇ 10 ಮತ್ತು 11ರಂದು ಮೌಂಟೇನ್ ವ್ಯೂ ಕಾಲೇಜು ಮೈದಾನದಲ್ಲಿ ಈ ರ್ಯಾಲಿಯನ್ನು ನಡೆಸಲಾಗುತ್ತಿದೆ ಎಂದರು.
ಅದ್ರ ಜೊತೆಗೆ ಟೊಯೋಟಾ ಶಕ್ತಿ ಟೊಯೋಟಾ ಅವರ ವತಿಯಿಂದ ಒಂದು ಹೊಸ ಕಾರ್ ಬಂದು ಲಾಂಚ್ ಆಗ್ತಾ ಇದೆ, ಟೊಯೋಟಾ ಹೀಲಿಕ್ಸ್ ಅಂತ ಬ್ಲ್ಯಾಕ್ ಎಡಿಷನ್. ಅದನ್ನು ಕೂಡ ನಾವು ನಮ್ಮ ಈವೆಂಟಿಂದ ಲಾಂಚ್ ಮಾಡ್ತಾ ಇದ್ದೀವಿ ಇಡೀ ಕರ್ನಾಟಕದಲ್ಲಿ. ಸೊ ಅದೊಂದು ಒಂದು ಖುಷಿಯ ವಿಚಾರ. ಅದ್ರ ಜೊತೆಗೆ ಒಂದು ಬೈಕಿಂಗ್ ಆ್ಯಕ್ಟಿವಿಟೀಸ್ ಕೂಡ ನಾವು ನಾಳೆ ಮಾಡ್ತಾ ಇದ್ದೀವಿ. ಬೈಕ್ ಆ್ಯಕ್ಟಿವಿಟೀಸ್ ಏನಂತ ಅಂದರೆ ಸ್ಲೋ ಬೈಕ್ ರೇಸ್ ಇರುತ್ತೆ, ಸಣ್ಣ ಪುಟ್ಟ ಒಂದು ಸಾಹಸ ಕ್ರೀಡೆ, ಒಂದು ಸಣ್ಣ ಒಂದು ಗ್ರೌಂಡಲ್ಲಿ, ಸಣ್ಣ ಒಂದು ಮೈದಾನದಲ್ಲಿ ಮಾಡ್ಕೊಂಡು ಹೋಗ್ತೀವಿ ಇದನ್ನು. ಅದನ್ನು ಚಿಕ್ಕಮಗಳೂರು ಬುಲೆಟ್ ರೈಡರ್ಸ್ ಅವರ ವತಿಯಿಂದ ಅದನ್ನು ನಡೆಸ್ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಭಾನುವಾರ ಬಂದು ಒಂದು dirt prix auto cross event ನಡೆಯುತ್ತೆ. ಎಂದಿನಂತೆ ನಮ್ಮ ಕಾರ್ ರೇಸ್ ಈವೆಂಟ್ ಆಗಿರುತ್ತೆ ಇದು. ಇಂಡಿಯಾದಿಂದ ಹಲವಾರು ಜಾಗದಿಂದ ಇಲ್ಲಿಗೆ ಕಾಂಪೀಟ್ ಮಾಡೋಕ್ಕೆ ಬರ್ತಾ ಇದ್ದಾರೆ. ಕೇರಳದಿಂದ ಬರ್ತಾ ಇದ್ದಾರೆ, ತಮಿಳ್ನಾಡಿಂದ ಬರ್ತಾ ಇದ್ದಾರೆ, ಹೈದರಾಬಾದ್, ಗೋವಾದಿಂದ ಎಲ್ಲ ಬರ್ತಾ ಇದ್ದಾರೆ. ಮತ್ತು ನಮ್ಮ ಲೋಕಲ್ ಡ್ರೈವರ್ಸ್ ಕೂಡ ಇದ್ದಾರೆ. ಅವರೆಲ್ಲರೂ ಸೇರಿ ಇದೊಂದು ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡೋಣ ಅಂತ ಹೇಳಿ ನಮ್ಮ ಇವೆಂಟ್ಗೋಸ್ಕರ ಬರ್ತಾ ಇದ್ದಾರೆ. ಇದು ಒಂದು ನಾವು ಚಾಂಪಿಯನ್ಶಿಪ್ ರೌಂಡ್ ಥರ ಹೇಳಿ ಮಾಡ್ತಾ ಇದ್ದೀವಿ. ನಮ್ಮದ್ರಲ್ಲಿ ಒಂದು 6 ರೌಂಡ್ಸ್ ಆಗುತ್ತೆ. 6 ಬೇರೆ ಬೇರೆ ಜಾಗದಲ್ಲಿ, ಬೇರೆ ಬೇರೆ ಡಿಸ್ಟಿಕಲ್ಲಿ ಆಗ್ತಾ ಇದೆ. ನಮ್ಮ ಫಸ್ಟ್ನೇ ರೌಂಡ್ ಬಂದು ಮಂಗಳೂರಲ್ಲಿ ಆಯಿತು. ಅದು ತುಂಬ ವಿಭಿನ್ನವಾಗಿ ತುಂಬ ಗ್ರ್ಯಾಂಡ್ ಸಕ್ಸಸ್ ಆಗಿದೆ ಮಂಗಳೂರಲ್ಲಿ ನಡೆದಿದ್ದು. ಅದ್ರ ಜೊತೆಗೆ ಇವಾಗ ಚಿಕ್ಕಮಗಳೂರಲ್ಲಿ ಸೆಕೆಂಡ್ ರೌಂಡ್ ಮಾಡ್ತಿದ್ದೀವಿ. ಮತ್ತೆ ಇನ್ನ 2-3 ರೌಂಡ್ ಇದೆ. ಅದು ಬೆಂಗಳೂರಲ್ಲಿ, ಮೈಸೂರಲ್ಲಿ ಮತ್ತು ಶಿವಮೊಗ್ಗದಲ್ಲಿ ಮಾಡುವಂಥ ಒಂದು ಯೋಚನೆ ಇದೆ. ಸೊ ಭಾನುವಾರ ಕಂಪ್ಲೀಟ್ ಆ್ಯಕ್ಷನ್ ಇರುತ್ತೆ. ತುಂಬಾ ಫಾಸ್ಟ್ ಕಾರ್ಸ್ ಬರ್ತಾ ಇದೆ. ತುಂಬಾ ಎಷ್ಟು ಬೇಕೋ ಅಷ್ಟು ನಾವು ಸೇಫ್ಟಿ ಪ್ರಿಕಾಷನ್ಸ್ ತಗೊಂತಿದ್ದೀವಿ. ಪೊಲೀಸ್ ಆಗಿರ್ಬೋದು, ಬ್ಯಾರಿಕೇಡ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಫೈರ್ ಎಕ್ಸ್ಟಿಂಗ್ವಿಷರ್ ಆಗಿರ್ಬೋದು, ನಮ್ಮ ಒಳಗೊಂಡ ವಾಲಂಟಿಯರ್ಸ್ ಕೂಡ ಒಂದು 50 ಜನದ ಮೇಲ್ಪಟ್ಟ ವಾಲಂಟಿಯರ್ಸ್ ಕೂಡ ಇದ್ದಾರೆ. ಅದನ್ನೆಲ್ಲ ಕಂಪ್ಲೀಟಾಗಿ ಸೇಫಾಗಿ ನಡೆಸ್ಕೊಂಡು ಹೋಗೋಕ್ಕೆ ಇದು ಬಂದು ನಾವು ಕಂಪ್ಲೀಟ್ 10 ವರ್ಷದಿಂದ ಮಾಡೋದ್ರಿಂದ ನಾವು ಇದರಲ್ಲಿ ತುಂಬಾ ಚೆನ್ನಾಗಿ ಅನುಭವ ಇದ್ದು ಈ ಇವೆಂಟನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಬರೋರೆಲ್ಲರೂ ಅಷ್ಟೇ ನಮಗೆ ಪ್ರೊಫೆಷ್ನಲ್ ಡ್ರೈವರ್ಸ್ ಆಗಿರೋರೇ ಬರ್ತಾರೆ. ಮತ್ತು ಇದು ಒಂದು ವೇದಿಕೆ ಅವರಿಗೆ, ಅವರ ಒಂದು ಏನು ಟ್ಯಾಲೆಂಟ್ ಇದೆ ಅದನ್ನು ಅವ್ರನ್ನ ಇಲ್ಲಿ ಶೋ ಮಾಡೋದಕ್ಕೋಸ್ಕರ.
ಬುಲೆಟ್ ರೈಡರ್ಸ್ ಕ್ಲಬ್ನ ಯದುಕುಮಾರ್ ಅವರು ಮಾತನಾಡಿ, ರ್ಯಾಲಿಯಲ್ಲಿ ವಿಜೇತರಾದವರಿಗೆ ಮೇ 11ರ ಸಂಜೆ 5:30ಕ್ಕೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ, ಉತ್ಸಾಹಭರಿತವಾಗಿ ಸಮಾರೋಪ ಸಮಾರಂಭ ನಡೆಯಲಿದೆ ಎಂದರು.
ವರ್ಷ ವರ್ಷ ನೀವೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಈ ವರ್ಷ ದಯವಿಟ್ಟು ಸಪೋರ್ಟ್ ಮಾಡಿ. ನಾಳೆ ಆಟೋ ಎಕ್ಸ್ಪೋ ಇರುತ್ತೆ, ಎಲ್ಲ ವೆಹಿಕಲ್ ಡಿಸ್ಪ್ಲೇ ಡೆಮೋ ಇದೆಲ್ಲ ಇರುತ್ತೆ. ಮತ್ತು AMSCಯಿಂದ ಟ್ರೈನಿಂಗ್ ಕ್ಲಾಸಸ್ಸು ಕೊಡ್ತಾ ಇದೀವಲ್ಲ, ಕಾರ್ ಹೆಂಗೆ ಓಡಿಸೋದು, ರ್ಯಾಲಿ ಹೆಂಗೆ ಮಾಡೋದು ಅಂತ ಅದರದ್ದು ಒಂದು ಸೆಷನ್ ಇರುತ್ತೆ. ಹಾಗೂ ಡಾಕ್ಯುಮೆಂಟೇಷನ್ ಸ್ಕ್ರೂಟ್ನಿ ಇರುತ್ತೆ. ಅದೇ ಮೌಂಟೇನ್ ಗ್ರೌಂಡಲ್ಲಿ ನಡೆಯೋದು. ಸ್ಲೋ ಬೈಕ್ ರೇಸಿಂಗ್ ಇರುತ್ತೆ. ಮತ್ತಿನ್ನು ಭಾನುವಾರ ಬೆಳಗ್ಗೆ ಒಂದು ಮಾಮೂಲಿ ಆಟೋ ಕ್ರಾಸ್ ಏನಿರುತ್ತೆ ಅದು ನಡೆಯುತ್ತೆ. ಅದರ ಬಗ್ಗೆ ಗೌತಮ್ ಅವರು, ಧನುಷ್ ಅವರು ಮಾತಾಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಯದುಕುಮಾರ್, ಧನುಷ್, ಪೂರ್ಣಚಂದ್ರ ಉಪಸ್ಥಿತರಿದ್ದರು.